KARNATAKA ರಾಜ್ಯ ಸರ್ಕಾರ BPL ಕಾರ್ಡುದಾರರಿಗೆ ಶಾಕ್ ಕೊಡಲು ಮುಂದಾಗಿದೆ. ಸದ್ದಿಲ್ಲದೆ ಕಾರ್ಡುಗಳ ಪರಿಷ್ಕರಣೆಗೆ ಕೈ ಹಾಕಿದ್ದು, ಈ ಕಾರ್ಯಕ್ಕೆ ಆಹಾರ ಇಲಾಖೆಯು 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಕ್ರಿಯವಾಗಿ ತೊಡಗಿದೆ. ವಾರ್ಷಿಕ ಆದಾಯ 1,20,000 ರುಗಳನ್ನು ಮೀರಿದ ಕುಟುಂಬಗಳ BPL ಕಾರ್ಡುಗಳನ್ನು ರದ್ದುಪಡಿಸುವ ಕಾರ್ಯಕ್ರಮವನ್ನು ಸರ್ಕಾರ ಜಾರಿಗೊಳಿಸಿದ್ದು, ಇದರಿಂದ ಸುಮಾರು ಲಕ್ಷಾಂತರ ಕಾರ್ಡುಗಳು ರದ್ದಾಗುವ ಸಾಧ್ಯತೆ ಇದೆ. ಈ ನಿರ್ಧಾರವು ರಾಜ್ಯದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದ್ದು, ಅರ್ಹರಲ್ಲದವರಿಗೆ ನೋಟಿಸ್ ಜಾರಿ ಮಾಡಲು ಮುಂದಾಗುತ್ತಿದೆ. ಇನ್ನು ಸರ್ಕಾರ ಈ ಕ್ರಮವನ್ನು ಸಮರ್ಥಿಸಿಕೊಂಡಿದ್ದು, ಇದರ ಉದ್ದೇಶವು ನಿಜವಾದ ಬಡವರಿಗೆ ಪಡಿತರ ಚೀಟಿ ಸೌಲಭ್ಯಗಳು ದೊರೆಯುವಂತೆ ಮಾಡುವುದು ಎಂದು ಹೇಳಿದೆ. ಹೀಗಾಗಿ BPL ಕಾರ್ಡ್ ಇರುವ ಕೆಲವರಿಗೆ ಕಾರ್ಡ್ಗಳು ರದ್ದಾಗುವ ಸಾಧ್ಯತೆ ಇದೆ. BPL ಕಾರ್ಡ್ ಪರಿಷ್ಕರಣೆಗೆ ಮುಂದಾದ ಸರ್ಕಾರ. ಈಗಾಗಲೇ ಆಹಾರ ಇಲಾಖೆಯ ಅಧಿಕಾರಿಗಳು ರಾಜ್ಯಾದ್ಯಂತ ಅನರ್ಹ ಕಾರ್ಡುಗಳನ್ನು ಗುರುತಿಸಿ ಅವರಿಗೆ ನೋಟಿಸ್ಗಳನ್ನು ಜಾರಿಗೊಳಿಸುತ್ತಿದ್ದಾರೆ. ಉದಾಹರಣೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 5,125ಕ್ಕೂ ಹೆಚ್ಚು ನಕಲಿ ಕಾರ್ಡುಗಳು ಅಥವಾ ಅನರ್ಹ BPL ಕಾರ್ಡುಗಳನ್ನು ಗುರುತಿಸಿ ರದ್ದುಪಡಿಸಲಾಗಿದೆ. ಇದೇ ರೀತಿ ರಾಜ್ಯಾದ್ಯಂತ 13.87 ಲಕ್ಷ ಅನರ್ಹ ಕಾರ್ಡುಗಳು ಪತ್ತೆಯಾಗಿವೆ. ಇವುಗಳಲ್ಲಿ 3.63 ಲಕ್ಷ ಕಾರ್ಡುಗಳನ್ನು ಈಗಾಗಲೇ ರದ್ದುಪಡಿಸಿದ್ದು, ಇನ್ನು 3.97 ಲಕ್ಷ ಕಾರ್ಡುಗಳನ್ನು ರದ್ದುಪಡಿಸುವ ಪ್ರಕ್ರಿಯೆಯಲ್ಲಿ ಇದೆ. 1.20 ಲಕ್ಷ ಆದಾಯ ಮೀರಿದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್. ಈ ಕ್ರಮವು ಸರ್ಕಾರಿ ನೌಕರರು, ಆದಾಯ ತೆರಿಗೆ ಪಾವತಿದಾರರು ಮತ್ತು ಮೃತ ಫಲಾನುಭವಿಗಳ ಕಾರ್ಡುಗಳನ್ನು ಗುರಿಯಾಗಿ ಮಾಡಿಕೊಂಡಿದೆ. ಸರ್ಕಾರದ ನಿಯಮದ ಪ್ರಕಾರ ವಾರ್ಷಿಕ ಆದಾಯ 1.20 ಲಕ್ಷ ರುಗಳನ್ನು ಮೀರಿದ ಕುಟುಂಬಗಳು BPL ಕಾರ್ಡುಗಳಿಗೆ ಅರ್ಹರಲ್ಲ. ಇದಲ್ಲದೆ ಸರ್ಕಾರಿ ನೌಕರರು, ಜೀವನೋಪಾಯಕ್ಕೆ 4 ಚಕ್ರದ ವಾಹನಗಳನ್ನು ಹೊಂದಿರುವವರು, ಆದಾಯ ತೆರಿಗೆ ಕಟ್ಟುವವರು ಮತ್ತು 6 ತಿಂಗಳುಗಳಿಂದ ಪಡಿತರ ಪಡೆಯದ ಕಾರ್ಡುಗಳನ್ನು ಸಹ ರದ್ದುಗೊಳಿಸುತ್ತಿವೆ. ಆಹಾರ ಇಲಾಖೆಯು IT ಇಲಾಖೆಯಿಂದ ಆದಾಯ ತೆರಿಗೆ ಪಾವತಿದಾರರ ಪಟ್ಟಿಯನ್ನು ಪಡೆದು ಸುಮಾರು 50,462 ಕಾರ್ಡುಗಳನ್ನು ರದ್ದುಪಡಿಸಿದೆ. ಹಾಗೂ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಮೂಲಕ 5,000ಕ್ಕೂ ಹೆಚ್ಚು ಸರ್ಕಾರಿ ನೌಕರರ ಕಾರ್ಡುಗಳನ್ನು ರದ್ದುಗೊಳಿಸಲಾಗಿದೆ. ಈ ಕಾರ್ಡ್ ಹೊಂದಿರುವವರು 8-10 ವರ್ಷಗಳಿಂದ ನಿರಂತರವಾಗಿ ಪಡಿತರ ಚೀಟಿ ಪಡೆಯುತ್ತಿದ್ದರು ಎಂದು ಇಲಾಖೆಯು ಬಹಿರಂಗಪಡಿಸಿದೆ. 224 ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಪರಿಷ್ಕರಣೆ. ನೋಟಿಸ್ ಜಾರಿಯು ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ನಡೆಯುತ್ತಿದ್ದು, ಅನರ್ಹರಿಗೆ ತಮ್ಮ ಕಾರ್ಡುಗಳನ್ನು ಸ್ವಯಂ ಪ್ರೇರಣೆಯಿಂದ ಬಿಟ್ಟುಕೊಡುವ ಅವಕಾಶ ನೀಡಲಾಗಿದೆ. ಇದರಲ್ಲಿ ನೇರಗಾ ಏಜೆಂಟ್ಗಳು, ಎಲ್ಐಸಿ ಸಣ್ಣ ಏಜೆಂಟ್ಗಳು ಸಹ ಸೇರಿವೆ. ಈ ಏಜೆಂಟ್ಗಳು ಆದಾಯ ಮಿತಿಯನ್ನ ಮೀರಿದ್ದರೆ ಅವರ ಕಾರ್ಡುಗಳು ರದ್ದಾಗುತ್ತವೆ. ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರು ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡುತ್ತಾ, ಈ ಪರಿಷ್ಕರಣೆಯಿಂದ ನಿಜವಾದ ಬಡವರಿಗೆ ಹೆಚ್ಚಿನ ಪ್ರಯೋಜನಗಳು ದೊರೆಯುತ್ತವೆ ಎಂದು ಹೇಳಿದ್ದಾರೆ. ಇದರ ಜೊತೆಗೆ ಪರಿಷ್ಕರಣೆಯ ನಂತರ ಹಣದ ಬದಲು ಅಕ್ಕಿ ಪಡಿತರವನ್ನು ಜಾರಿಗೊಳಿಸುವ ಯೋಜನೆಯ ಬಗ್ಗೆ ಚರ್ಚೆ ಕೂಡ ನಡೆಯುತ್ತಿದೆ. ಈ ಕ್ರಮವು ರಾಜಕೀಯವಾಗಿ ಚರ್ಚೆಗೆ ಗ್ರಾಸವಾಗಿದ್ದು, ವಿರೋಧ ಪಕ್ಷಗಳು ಬಡವರಿಗೆ ಧಕ್ಕೆ ಎಂದು ಟೀಕಿಸಿವೆ. ಆದರೆ ಸರ್ಕಾರ ನ್ಯಾಯ ಒದಗಿಸುವುದು ಎಂದು ಸಮರ್ಥಿಸುತ್ತದೆ. ಉದಾಹರಣೆಗೆ 2023ರಿಂದ 24ರಲ್ಲಿ 74,342 ಕಾರ್ಡುಗಳು ಮತ್ತು 2024ರಿಂದ 2025ರಲ್ಲಿ 16,719 ಕಾರ್ಡುಗಳು ರದ್ದಾಗಿವೆ. BPL ಕ್ಯಾನ್ಸಲ್, APL ಕಾರ್ಡ್ ಭಾಗ್ಯ. ಈ ಪರಿಷ್ಕರಣೆಯಿಂದ ರಾಜ್ಯದ ಪಡಿತರ ವ್ಯವಸ್ಥೆಯು ಹೆಚ್ಚು ಪಾರದರ್ಶಕವಾಗಿರುತ್ತದೆ ಎಂದು ಇಲಾಖೆಯು ನಿರೀಕ್ಷಿಸುತ್ತದೆ. ಜನರು ತಮ್ಮ ಕಾರ್ಡುಗಳ ಮಾಹಿತಿಯನ್ನ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪರಿಶೀಲಿಸಿ ಅಗತ್ಯ ತಿದ್ದುಪಡಿಗಳನ್ನು ಮಾಡಬೇಕು. ಈ ಕಾರ್ಯಕ್ರಮವು KARNATAKAದಲ್ಲಿ ಸಾಮಾಜಿಕ ನ್ಯಾಯದ ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆಯಾಗಿದ್ದು, ನಿಜವಾದ ಅರ್ಹರಿಗೆ ಹೆಚ್ಚಿನ ಸಹಾಯ ದೊರೆಯುವಂತೆ ಮಾಡುತ್ತದೆ. ಆದರೆ ರದ್ದಾಗುವ ಸಾಧ್ಯತೆ ಇರುವ ಕಾರ್ಡುದಾರರು ತಮ್ಮ ಆದಾಯದ ಬಗ್ಗೆ ಸ್ಪಷ್ಟ ಮಾಹಿತಿ ನೀಡಿ APL ಕಾರ್ಡ್ಗೆ ಸ್ಥಳಾಂತರಗೊಳ್ಳಬೇಕು. ಈ ಕ್ರಮವು ರಾಜ್ಯದ ಆರ್ಥಿಕ ನ್ಯಾಯವನ್ನ ಬಲಪಡಿಸುವಲ್ಲಿ ಸಹಾಯಕವಾಗಲಿದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.